ಮೈಸೂರಲ್ಲಿ ಜಾಗ ನೋಡ್ತಿರೋರಿಗೆ ಒಂದು ಬೆಸ್ಟ್ ಪ್ರೈಸಿಂಗ್ ಅಲ್ಲಿ ಕೊಡ್ತಿರುವಂತ ಸೈಟ್ಗಳು ನಮ್ಮ ಸುವಿಧಾ ಪ್ರಾಪರ್ಟೀಸ್ ಅಂಡ್ ಡೆವಲಪರ್ಸ್ ಕಡೆಯಿಂದ ಸಿಗ್ತಾ ಇದೆ. ಫೆಸಿಲಿಟೀಸ್ ಬಗ್ಗೆ ಹೇಳೋದಾದ್ರೆ ತಾರ್ ರೋಡ್ ಕೂಡ ಇದೆ, ಹಾಗೆ ಎಲೆಕ್ಟ್ರಿಸಿಟಿ ಕೂಡ ಇದೆ ಟ್ವೆಂಟಿ ಫೋರ್ ಇಂಟು ಸೆವೆನ್, ಹಾಗೆ ವಾಟರ್ ಫೆಸಿಲಿಟೀಸ್ ಕೂಡ ನಿಮಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್. ಕೇವಲ ಎರಡು ಕಿಲೋಮೀಟರ್ ಅಲ್ಲಿ ನಿಮಗೆ ಅದ್ಭುತವಾಗಿರುವಂತಹ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮೈಸೂರಲ್ಲಿ ರೆಡಿ ಆಗ್ತಾ ಇದೆ. ಹಂಡ್ರೆಡ್ ಮೀಟರ್ಸ್ ಅಲ್ಲಿ ಬಸ್ ಸ್ಟಾಪ್ ಇದೆ, ಹಾಗೆ peripheral road and ring road ಮಧ್ಯದಲ್ಲಿರುವಂತ site ಆಗಿರುತ್ತೆ. ಆ ಒಂದು ಚಿಕ್ಕ ಬೆಟ್ಟ ತಲೆ ತರ ಕಾಣಿಸ್ತಾ ಇದೆ, ಆ ಒಂದು ಫುಲ್ ಬಾಡಿ ತರ ಕಾಣಿಸ್ತಾ ಇದೆ ಮಹಿಷಾಸುರದು. ಆ ಒಂದು ವ್ಯೂ ನಿಮಗೆ ಈ ಸೈಟಲ್ಲಿ ಮಾತ್ರ ಕಾಣಿಸುತ್ತೆ. ನಿಮಗೆ ಏಕಾಂತದಲ್ಲಿ ಬರುವಂತ ಸೈಟು ಪ್ರತಿಯೊಂದು ಕೂಡ ಲೀಗಲ್ ಆಗಿ ಡಾಕ್ಯುಮೆಂಟ್ಸ್ ಇರುತ್ತೆ. ನಿಮಗೆ ನಾಲ್ಕು ನ್ಯಾಷನಲೈಸ್ಡ್ ಬ್ಯಾಂಕ್ ಕಡೆಯಿಂದ ನಿಮಗೆ ಲೋನ್ ಅಪ್ರೂವಲ್ ಆಗುತ್ತೆ. ಆಗಿಲ್ಲ ಅಂದ್ರೂ ಕೂಡ ಸುವಿಧಾ ಡೆವಲಪರ್ಸ್ ಅಂಡ್ ಬಿಲ್ಡರ್ಸ್ ಕಡೆಯಿಂದ ವಿತ್ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಅಲ್ಲಿ ಲೋನ್ ಮಾಡಿಸ್ಕೊಡ್ತಾರೆ. We are ಸಿಟಿಯಲ್ಲಿ ಐವತ್ತು ಸೈಟ್ಸ್ಗಳಿದೆ. ಅದರಲ್ಲಿ ಟ್ವೆಂಟಿ ತರ್ಟಿ ಆಗಿರ್ಬೋದು, ತರ್ಟಿ ಫೋರ್ಟಿ ಆಗಿರ್ಬೋದು, ಕೇವಲ ಹದಿನಾಲ್ಕು ಲಕ್ಷದಿಂದ ಸ್ಟಾರ್ಟ್ ಆಗ್ತಾ ಇದೆ. ಈ ಒಂದು ಆಪ್ಷನ್ ನಿಮಗೆ ವಿಹಾರ್ ಸಿಟಿ ಪ್ರಾಜೆಕ್ಟ್ ಅವ್ರು ಮಾತ್ರ ಕೊಡ್ತಾ ಇರೋದು, one and only option. So don't miss it. Hi, hello, ಎಲ್ರಿಗೂ ನಮಸ್ಕಾರ. ಸೊ ನಾವಿವತ್ತು ಇರೋ ಜಾಗದ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ನಾವಿವತ್ತು ನಮ್ಮ ಮೈಸೂರಲ್ಲಿದ್ದೀವಿ. ಚಾಮುಂಡಿ ಬೆಟ್ಟ, ನಮ್ಮ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದೊಂದಿಗೆ ಮೈಸೂರು ಏನಾದರೂ ಒಂದು ಒಂದು ಒಳ್ಳೆ ಬಜೆಟ್ಟಿಗೆ ಒಂದು ಲೋನ್ ಸಿಗುವಂಥ ಆಪ್ಷನ್ನಿಗೆ ನಿಮಗೆ ಸೈಟ್ ನೋಡ್ತಾ ಇದ್ರೆ ಆ ಸೈಟಿಗೆ ಹೋಗ್ತಾ ಇದ್ದೀವಿ. ಅದು ಎಲ್ಲಿದೆ, ಯಾವ ರೋಡಲ್ಲಿದೆ ಅಂತ ನಮ್ಮ ಸರ್ ಹೇಳ್ತಾ ಹೋಗ್ತಾರೆ, ಕೇಳ್ತಾ ಹೋಗೋಣ. ಹಂಗೆ ಡೈರೆಕ್ಟಾಗಿ ಸೈಟ್ಗೆ ಹೋಗ್ಬಿಟ್ಟು ಮಾತಾಡೋಣ. ಸರ್, ಇದು ಯಾವ ರೋಡ್ ಸರ್ ಇದು?
ಆ, ನಮಸ್ತೆ ವೀಕ್ಷಕರೇ, ಆ, ನನ್ನ ಹೆಸರು ಪ್ರಕಾಶ್ ಅಂತೇಳಿ, ಆ, ಸುವಿಧಾ ಡೆವಲಪರ್ಸ್ ಅಂಡ್ ಬಿಲ್ಡರ್ಸ್ ಅಂತೇಳಿ.
ಓಕೆ,
ಇದು ಚಾಮುಂಡಿ ಬೆಟ್ಟದ ಬ್ಯಾಕ್ ಸೈಡ್ ಬರುತ್ತೆ.
ಓಕೆ,
ಪ್ರಾಜೆಕ್ಟ್ ನೇಮ್ ಬಂದು ವಿಹಾರ್ ಸಿಟಿ ಅಂತ ಹೇಳಿ.
ವಿಹಾರ್ ಸಿಟಿ.
ಇದು ಆಕ್ಚುಲಿ ಮೈಸೂರ್ ಇಂದ ಬ್ಯಾಕ್ ಸೈಡ್ಗೆ ಬರುವಂತ ಪ್ರಾಜೆಕ್ಟ್ ಇದು.
ಓಕೆ,
ಚಾಮುಂಡಿ ಬೆಟ್ಟದ ತಪ್ಪಲಲ್ಲಿರುವಂತ ಪ್ರಾಜೆಕ್ಟ್ಸ್ ಇದು. ಇದರಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ, ನೀವು ಬ್ಯಾಂಗ್ಳೂರಿಂದ ಬಂದ್ರೆ ಮಣಿಪಾಲ್ ಹಾಸ್ಪಿಟಲ್ ಅಲ್ಲಿ ರಿಂಗ್ ರೋಡ್ ಅಲ್ಲಿ ಲೆಫ್ಟ್
ಸೊ ಇದು ಬ್ಯಾಂಗ್ಳೂರ್ ರೋಡ್ ಬರುವಂತದ್ದು.
ಇದು ಬ್ಯಾಂಗ್ಳೂರ್ ರೋಡ್, ಬ್ಯಾಂಗ್ಳೂರ್ ರೋಡ್ಗೆ ಟಚ್ ಆಗುತ್ತೆ ಇದು. ಮಣಿಪಾಲ್ ಹಾಸ್ಪಿಟಲ್ಗೆ ರೀಚ್ ಆಗುತ್ತೆ. ಅಲ್ಲಿಂದ ಲೆಫ್ಟ್ ತಗೊಂಡ್ರೆ ನೀವು ಇಲ್ಲಿಂದ K R Srinivasan I P S Nagar ಅಂತ ಬರುತ್ತೆ.
ಓಕೆ ಓಕೆ,
ನಿಮ್ಗೆ ಆ ಆರ್ಚ್ ಅಲ್ಲಿ ಲೆಫ್ಟ್ ತಗೋಬೇಕು. ಆ ಪೊಲೀಸ್ ಲೇಔಟ್ ಒಳಗಡೆ ಒಂದು ಏಯ್ಟಿ ಫೀಟ್ ರೋಡ್ ಬರ್ತಾ ಇದೆ. ಓಕೆ, ಆ ಏಯ್ಟಿ ಫೀಟ್ ರೋಡ್ ಇಂದ ಅಟ್ಯಾಚೇ ನಮ್ಮ ಪ್ರಾಜೆಕ್ಟ್ ಇರುವಂತದ್ದು. ಇದರಲ್ಲಿ ಏನಂದ್ರೆ ಆಲ್ರೆಡಿ ತುಂಬಾ ಡೆವಲಪ್ ಆಗಿರುವಂತ ಪ್ರಾಜೆಕ್ಟ್ಸ್, ಪ್ಲಸ್ ನೀವು ಆಲ್ರೆಡಿ ನೀವು ವಾಸ ಮಾಡುವಂತ ಆ, ಪ್ರಶಸ್ತವಾದಂತ ಒಂದು ಜಾಗ ಇರುತ್ತೆ ಇದು. ಬಟ್ ನೀವೀಗ ನೋಡ್ಬೋದು, ಈಗ ನೀವು ನೋಡ್ತಿರೋಂಥದ್ದು ರಿಂಗ್ ರೋಡ್ಗಿದೆ. ನಿಮ್ಗೆ ಅಕ್ಕಪಕ್ಕದಲ್ಲಿ ಪ್ರತಿಯೊಂದು ಫೆಸಿಲಿಟೀಸ್ ಕೂಡ ನಿಮ್ಗೆ ಸಿಗುತ್ತೆ.
ಆಲ್ಮೋಸ್ಟ್ ಆಲ್ ರಿಂಗ್ ರೋಡ್ ಅಂದ್ರೆ ಎಲ್ಲಾ ರೋಡ್ಸ್ಗೂ ಕನೆಕ್ಟ್.
ಹಾ, ಎಲ್ಲಾ ರೋಡ್ಗೂ, ಆಲ್ ರೋಡ್, ಬ್ಯಾಂಗ್ಳೂರ್ ಸಾರಿ ಮೈಸೂರು ರೋಡ್ಗೆಲ್ಲ ಪೂರ್ತಿ ಒಂದು ರಿಂಗ್ ರೋಡ್ ಅಂತ ಬಂದಿದೆ. ಬಟ್ ಪ್ರತಿಯೊಂದಕ್ಕೂ ರೀಚ್ ಆಗ್ಬೋದು, ನೀವು ಯಾವ ಕಡೆ ಬೇಕಾದ್ರೂ ರೀಚ್ ಆಗ್ಬೋದು.
ಸರ್, ನಾವು ಹೋಗ್ತಾ ನೋಡ್ಕೊಂತ ಹೋಗೋಣ ಸರ್.
ಖಂಡಿತ ಸರ್.
ಸೊ ವೀಕ್ಷಕರೇ, ನಾವೀಗ ಡೈರೆಕ್ಟಾಗಿ ಸೈಟ್ ಹತ್ರನೇ ಹೋಗ್ತಾ ಇದ್ದೀವಿ. ಸೊ ಲೊಕೇಶನ್ ಬಗ್ಗೆ ನೀವು ನೋಡಿದ ತಕ್ಷಣ ಗೊತ್ತಾಗ್ತದೆ. ಮೈಸೂರು ಜನ ಯಾರೆಲ್ಲ ಇದ್ದೀರೋ ಅವ್ರಿಗೆ ಬರೀ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ ರೋಡ್ ಎಲ್ಲಿ ಹೋಗ್ತಾ ಇದೆ ಅಂತ. ಸೊ ಹಾಗೆ ಅಲ್ಲಿ ಹೋಗ್ಬಿಟ್ಟು ಮಾತಾಡ್ತೀನಿ. So let's go.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸಾಗರ್ ಆರ್ ಕೆ. ಸೊ ನಾವು ಇವತ್ತಿರೋ ಜಾಗದ ಬಗ್ಗೆ ಹೇಳಬೇಕಂತ ಹೇಳಿದರೆ, ಸೊ ಎಲ್ಲರೂ ಇಷ್ಟಪಡುವಂಥನೇ ಜಾಗ, ಎಲ್ಲರೂ ಬಂದು ಎಂಜಾಯ್ ಮಾಡುವಂಥ ಊರಂತಲೇ ಹೇಳ್ಬೋದು. ಸೊ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಮೈಸೂರಲ್ಲಿದ್ದೀನಿ. ಮೈಸೂರು ಅಂದ ತಕ್ಷಣ ಎಲ್ರಿಗೂ ಮೈಸೂರು ಪ್ಯಾಲೇಸ್ ನೆನಪಾಗುತ್ತೆ, ಹಾಗೆ ಚಾಮುಂಡಿ ಬೆಟ್ಟ ಕೂಡ ನೆನಪಾಗುತ್ತೆ. ಸೊ ಚಾಮುಂಡಿ ಬೆಟ್ಟ ಹಿಂಭಾಗದಲ್ಲೇ ಇದ್ದೀವಿ ನಾವೀಗ. ಸೊ ಚಾಮುಂಡಿ ಬೆಟ್ಟ ಹಿಂಭಾಗದಲ್ಲಿರುವಂಥ ಜಂತಕಳ್ಳಿ ಸರ್ವೆ ನಂಬರ್ ಟೂ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಸೈಟ್ ಹತ್ರ ಬಂದಿದ್ದೀವಿ. ಸೈಟ್ ಬಂದ್ಬಿಟ್ಟು ನಮ್ಮ ಸುವಿಧಾ ಡೆವಲಪರ್ಸ್ ಆ್ಯಂಡ್ ಪ್ರಾಪರ್ಟೀಸ್ ಕಡೆಯಿಂದ ಹೊಸ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿರುವಂಥ ವಿಹಾರ್ ಸಿಟಿ ಸೈಟ್ ಹತ್ರ ಬಂದಿದ್ದೀವಿ. ಸೊ ಇಲ್ಲಿ ಒಂದು ವಿಶೇಷತೆ ಏನಂತ ಹೇಳಿದರೆ, ನಿಮಗೆ ಮನೆನೂ ಕಟ್ಕೊಡ್ತಾರೆ, ಪ್ರಾಪರ್ಟೀಸು ಕೊಡ್ತಾರೆ, ಲೋನು ಕೊಡ್ತಾರೆ. ನಿಮಗೇನಾದರೂ ಬ್ಯಾಂಕಲ್ಲಿ ಅಪ್ರೂವ್ ಆಗ್ತಾ ಇಲ್ಲ, ಎಲಿಜಿಬಿಲಿಟಿ ಆಗ್ತಾ ಇಲ್ಲ ಅಂದರೆ ಯಾಕೆ ತಲೆ ಕೆಡ್ಸ್ಕೊತಿದ್ದೀರಾ? ನಿಮಗಂತಲೇ ಒಂದು ಸೊಲ್ಯೂಷನ್ ಖಂಡಿತವಾಗಿರುತ್ತೆ. ಅದು ಏನು ಸೊಲ್ಯೂಷನ್ನು ಏನು, ಆಮೇಲೆ ಇನ್ನೊಂದು ಮೇನ್ ಮುಖ್ಯವಾಗಿ ಏನಂತ ಹೇಳಿದ್ರೆ, ಟ್ವೆಂಟಿ ತರ್ಟಿ ಸೈಟು ಹಾಗೆ ತರ್ಟಿ ಫೋರ್ಟಿ ಸೈಟ್ ಕೂಡ ಬರೀ ನಿಮಗೆ ಕೇವಲ ಹದಿನಾಲ್ಕು ಲಕ್ಷದಿಂದ ಸ್ಟಾರ್ಟ್ ಆಗ್ತಾ ಇದೆ, ವಿತ್ ಝೀರೋ ಇಂಟ್ರೆಸ್ಟ್ ನಿಮಗೆ ಕೊಡ್ತಾ ಇದ್ದಾರೆ. ಅದು ಏನಪ್ಪ, ಹೆಂಗಿದೆ ಸೈಟು, ಏನೆಲ್ಲ ಫೆಸಿಲಿಟೀಸ್ ಇದೆ ಅಂತ ನಿಮ್ಗೆ ಏನಾದರೂ ಕುತೂಹಲ ಇದೆಯಾ? ಬನ್ನಿ ಓ ನೋಡ್ಕೊಂಬರೋಣ. ಸೈಟ್ ತೊಗೋಬೇಕಂತ ತುಂಬ ಕನಸು ಕಟ್ಟಿರ್ತೀರ, ಮನೆ ಕಟ್ಟಬೇಕಂತ ಕನಸು ಕಟ್ಟಿರ್ತೀರ. ನಿಮಗೆಲ್ಲ ಅನಿಸ್ತಿರುತ್ತೆ ಇವತ್ತು ಜೀವನದಲ್ಲಿ ಒಂದು ಸೈ ಮೈಸೂರಲ್ಲಿ ಒಂದು ಸೈಟ್ ತೊಗೊಂಡು ಮನೆ ಕಟ್ಟಬೇಕಪ್ಪ, ಇದು ಏನೇ ಆಗಲಿ ಈ ವರ್ಷ ಅಜೆಂಡಾ ನಂದು ಅಂತ ಅಂದ್ಕೊಂಡಿರೋರಿಗೆ ಇದು best suitable place Vihar city project ನಿಮಗೆ ಕೊಡ್ತಾ ಇರೋದು. ಈ ಒಂದು ಸೈಟ್ ನಿಮಗೆ ಏಯ್ಟಿ ಫೀಟ್ ರೋಡಿಗೆ ಅಟ್ಯಾಚ್ಡ್ ಕೂಡ ಇದೆ. ಸೊ ಮುಖ್ಯವಾಗಿ ಏನಂತ ಹೇಳಿದ್ರೆ, ಇದೊಂದು ಬಂಗಾರದಂಥ ಸೈಟ್ ಅಂತಲೇ ಹೇಳ್ಬೋದು. ಯಾಕೆ ಹೇಳ್ತಿದ್ದೀನಿ ಈ ಮಾತು ಅಂತ ಹೇಳಿದ್ರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಎರಡು ಕಿಲೋಮೀಟ್ರಲ್ಲಿ ನಿಮಗೆ ಏರ್ಪೋರ್ಟ್ ರೆಡಿ ಆಗ್ತಿದೆ, ಇಂಟರ್ನ್ಯಾಷನಲ್ ಏರ್ಪೋರ್ಟು. ಸೊ ಈ ಒಂದು ಆಪ್ಷನ್ನು ಈ ಒಂದು ವಿಹಾರ್ ಸಿಟಿ ಪ್ರಾಜೆಕ್ಟಲ್ಲಿ ಮಾತ್ರ ಇರೋದು. ನನಗನ್ಸೋ ಮಟ್ಟಿಗೆ ಕೇಳಿದರೆ ಕೇವಲ ಹದಿನಾಲ್ಕು ಲಕ್ಷದಿಂದ ಮಾತ್ರ ಸ್ಟಾರ್ಟ್ ಆಗ್ತಿದೆ. ಏನೆಲ್ಲ ಎಮ್ಯುನಿಟೀಸ್ ಇದೆ, ಏನೆಲ್ಲ ನಿಮಗೆ ಇಲ್ಲಿ ಆಪ್ಷನ್ಸ್ ಇದೆ, ಏನೆಲ್ಲ ಇವಾಗ ಆಲ್ರೆಡಿ ರೆಡಿ ಇದೆ. ಆಲ್ಮೋಸ್ಟ್ ಆಲ್ ನಮಗೆಲ್ಲ ಗೊತ್ತಿರೋ ಹಾಗೆ ಹಾಸ್ಪಿಟಲ್ ಹತ್ರ ಇರಬೇಕು, ಮಕ್ಕಳಿಗೆ ಸ್ಕೂಲ್ ಇರಬೇಕು, ಕಾಲೇಜಸ್ ಇರಬೇಕು, ನೀರಿರಬೇಕು, ಕರೆಂಟ್ ಇರಬೇಕು, ಎಲ್ಲನೂ ಇರಬೇಕು ಅಂತ ಮೈಂಡಲ್ಲಿರುತ್ತೆ. ಸೊ ಇಲ್ಲೆಲ್ಲ ಸೈಟಲ್ಲಿ ಏನೇನಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಸೊ ವೀಕ್ಷಕರು, ನಾನು ಆಗಲೇ ಹೇಳಿದಾಗೆ ಸೊ ನಿಮಗೆ ವಾಟರ್ ಫೆಸಿಲಿಟೀಸ್ ಕೂಡ ಇದೆ, ನೀರು ಇರ್ಬೋದು, ಹಾಗೆ ಎಲೆಕ್ಟ್ರಿಸಿಟಿ ಸಪ್ಲೈ ಕೂಡ ಇದೆ. ಎಲ್ಲ ಕಡೆನೂ ಆಲ್ರೆಡಿ ಆಲ್ಮೋಸ್ಟ್ ಅಲ್ಲಿ ಕರೆಂಟ್ ಸಪ್ಲೈ ಕೂಡ ಆಗ್ತಾ ಇದೆ. ಅಲ್ಲಿ ನೋಡ್ತಾ ಇರ್ಬೋದು, ಆಲ್ ಆಫೀಸ್ ಕೂಡ ರೆಡಿ ಆಗಿದೆ ಸುವಿಧಾ ಪ್ರಾಪರ್ಟೀಸ್ ಅಂಡ್ ಡೆವಲಪರ್ಸ್ ಕಡೆಯಿಂದ. ಇನ್ನು ಕೆಲವು ದಿನಗಳಲ್ಲಿ ಮೂರು ಹೌಸ್ ಕೂಡ ಬಿಲ್ಡ್ ಮಾಡ್ತಾ ಇದ್ದಾರೆ. ಇನ್ನೊಂದು ಖುಷಿಯಾದ ವಿಚಾರ ಏನಂತ ಹೇಳಿದ್ರೆ, ನಿಮಗೆ ತಲೆ ಕೆಡ್ಸ್ಕೊಳಂಗಿಲ್ಲ, ಬಂದು ಸೈಟ್ ನೋಡ್ಬಿಟ್ಟು ತೊಗೊಂಡ್ರೆ ಅಂದರೆ ನಿಮಗೆ ಮನೆನೂ ಕಟ್ಕೊಡ್ತಾರೆ ನೀವು ಆಪ್ಷನ್ ತೊಗೊಂಡ್ರೆ, ಹಾಗೆ ನಿಮಗೆ ಲೋನ್ಸು ಮಾಡಿಸ್ಕೊಡ್ತಾರೆ. ಹಾಗೆ ಸೈಟು ಕೂಡ ನಿಮಗೆ ಹದಿನಾಲ್ಕು ಲಕ್ಷದಿಂದ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಥ ಟ್ವೆಂಟಿ ತರ್ಟಿ ಆಗಿರ್ಬೋದು, ತರ್ಟಿ ಫೋರ್ಟಿ ಆಗಿರ್ಬೋದು. ಯಾಕೆಲ್ಲ ಯೋಚನೆ ಮಾಡ್ತಿದ್ದೀರಾ? ಬೇಗ ಬೇಗ ಕಾಲ್ ಮಾಡಿ. ಹಾಗೆ ನಾವು ನೋಡ್ತಾ ಹೋಗೋಣ. ಅಲ್ಲಿ ನೋಡ್ಬೋದು ನೀವು, ಪಾರ್ಕ್ ಕೂಡ ಇದೆ, ಅದು ಕೂಡ ಎಕ್ಸ್ಟೆಂಡ್ ಆಗ್ತುತ್ತೆ ಇನ್ನೂ ಸ್ವಲ್ಪ ದಿನದಲ್ಲಿ.
ಮೇನ್ ಆಗಿ ಒಂದು ಸೈಟ್ ತೊಗೋಬೇಕಂದ್ರೆ ನಾವೆಲ್ಲ ಕನೆಕ್ಟಿವಿಟಿ ನೋಡ್ತೀವಿ, ನಮ್ಗೇನೆಲ್ಲ ಹತ್ತಿರ ಇದೆ, ಏನೆಲ್ಲ ಫೆಸಿಲಿಟೀಸ್ ಇದೆ ಅಂತ ನೋಡ್ತೀವಿ, ನಮಗೆ ಮನೆ ಕಟ್ಟಬೇಕಾದ ಬೇಕಾಗಿರುವಂಥ ಸೌಲಭ್ಯಗಳನ್ನ ನೋಡ್ತೀವಿ. ಅದ್ರ ಬಗ್ಗೆ ಮಾತಾಡೋದಾದರೆ ಸೊ ಅಲ್ಲಿ ಏಯ್ಟಿ ಫೀಟ್ ರೋಡ್ ಕನೆಕ್ಟಿವಿಟಿ ಕೂಡ ಇದೆ, ಜಸ್ಟ್ ನಿಮ್ಮ ಎದುರುಗಡೆನೇ ಇದೆ. ಹಾಗೆ ಸ್ವಲ್ಪ ಹೋದರೆ ಹಂಡ್ರೆಡ್ ಮೀಟರ್ಸಲ್ಲಿ ನಿಮಗೆ ಬಸ್ ಸ್ಟಾಪ್ ಕೂಡ ಇದೆ. ಹಾಗೆ ಸ್ವಲ್ಪ ಈ ಕಡೆ ಲೆಫ್ಟಿಗೆ ಹೋದರೆ ಬರೀ ತ್ರೀ ಹಂಡ್ರೆಡ್ ಮೀಟರ್ಸಲ್ಲಿ ಒನ್ ಟ್ವೆಂಟಿ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಆಗಿರುವಂಥ ಮನೆಗಳಿದೆ. ನಿಮಗೆ ಗೊತ್ತಾಗಿರುತ್ತಲ್ಲ ವೀಕ್ಷಕರೇ, ನೂರ ಇಪ್ಪತ್ತು ಮನೆಗಳಿದೆ ಅಂದರೆ ಕ್ಲಿನಿಕ್ಕು ಇರುತ್ತೆ, ಹಾಸ್ಪಿಟಲ್ಲು ಇರುತ್ತೆ, ಗ್ರೋಸರೀಸ್ ಇರುತ್ತೆ, ನಿಮ್ಗೇನೆಲ್ಲ ಬೇಕು ಎಲ್ಲ ಕೂಡ ಇರುತ್ತೆ ಅಲ್ವಾ. ಸೊ ಈ ಒಂದು ನಾನು ನನಗೆ ಗೊತ್ತಿರೋ ಹಂಗೆ ವಿಹಾರ್ ಸಿಟಿ ಪ್ರಾಜೆಕ್ಟ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ತುಂಬ ಖುಷಿಯಾಗೋ ವಿಚಾರ ಏನಂತ ಹೇಳಿದ್ರೆ, ನಿಮಗೆ ಇಲ್ಲಿ ಬ್ಯಾಂಕ್ ಅಪ್ರೂವಲ್ ಫೋರ್ ಬ್ಯಾಂಕ್ಸ್ ಇದೆ. ಓಕೆ, ಆ ಫೋರ್ ಬ್ಯಾಂಕ್ಸಲ್ಲಿ ನೀವು ಅಪ್ರೂವಲ್ ಮಾಡ್ಕೋಬೋದು. ಅಕಸ್ಮಾತ್ ನಿಮ್ಗೆ ಎಲಿಜಿಬಿಲಿಟಿ ಆಗಿಲ್ಲ, ನಿಮಗೆ ಅಪ್ರೂವ್ ಆಗಿಲ್ಲ ಅಂತ ಹೇಳಿದ್ರೆ ನಿಮಗೆ ಲೋನ್ ಮಾಡಿಸ್ಕೊಡ್ತಾರೆ ವಿತ್ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್. ಅದು ಹೇಗೆ, ಯಾವ ಥರ ಕೊಡ್ತಾರೆ, ಅದ್ರ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೀನಿ, ಬನ್ನಿ. ಸೊ ವೀಕ್ಷಕರು, ನೀವು ಅಲ್ಲಿ ನೋಡ್ತಿರೋದು ಪಕ್ಕಕ್ಕೆ ಮೂಡ ಅಪ್ರೂವ್ಡ್ ಆಗಿರುವಂಥ ಮನೆಗಳು ಕೂಡ ಆಲ್ರೆಡಿ ರೆಡಿ ಇದೆ. ನಿಮಗೆ ಗೊತ್ತಿರುತ್ತೆ, ಮೂಡ ಅಂದ ತಕ್ಷಣ ಗೋರ್ಮೆಂಟು, ಗೋರ್ಮೆಂಟ್ ಅಂದ ತಕ್ಷಣ ಎಲ್ಲ ಫೆಸಿಲಿಟೀಸು ಕಂಪಲ್ಸರಿ ಇರಲೇಬೇಕು. ಸೊ ಅಲ್ಲಿಂದ ಬರೇ ಮುನ್ನೂರು ಮೀಟ್ರಲ್ಲಿ ಇರುವಂಥ ಈ ಒಂದು ವಿಹಾರ್ ಸಿಟಿ ಸೈಟು. ಆ್ಯಂಡ್ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿಮಗೆಲ್ಲ ಮನೆ ಕಟ್ಟಬೇಕಾದ್ರೆ ವಾಸ್ತು ಬಗ್ಗೆ ಎಲ್ಲ ಯೋಚನೆ ಮಾಡ್ತಿರ್ತೀರ. ಸೊ ವಾಸ್ತು ಸರಿ ಇಲ್ಲ ಅಂದ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತೇಳಿ. ಸೊ ಇಲ್ಲಿ ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ, ಅಲ್ಲಿ ನೋಡ್ಬೋದು ಅದೆಲ್ಲ ಡೌನಲ್ಲಿದೆ, ಈ ಒಂದು ಸೈಟ್ ಮಾತ್ರ ಹೈಟಲ್ಲಿದೆ ಆ್ಯಸ್ ಪರ್ ವಾಸ್ತು ಪ್ರಕಾರವಾಗಿ. ಸೊ ಇ ಎಮ್ ಐ ಹೇಗೆ, ಏನು, ಹೆಂಗೆ ತಗೋಬೇಕು ಅಂತ ನಿಮ್ಗೆ ಏನಾದರೂ ಕುತೂಹಲ ಇದ್ದರೆ ಕೆಳಗಡೆ ಬರ್ತಿರೋ ನಂಬರಿಗೆ ಕಾಲ್ ಮಾಡಿ. ಸೊ ವೀಕ್ಷಕರೇ, ನಾನು ನಿಮ್ಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಈ ಒಂದು ಅಪಾರ್ಚುನಿಟಿನ ಮಿಸ್ ಮಾಡ್ಕೊಂಡ್ರೆ ತುಂಬ ದೊಡ್ಡ ಲಾಸ್ ಮಾಡ್ಕೋತೀರ ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಪೆರಿಫೆರಲ್ ರೋಡ್ ಹಾಗೆ ರಿಂಗ್ ರೋಡ್ ಸೆಂಟ್ರಲ್ ಇರುವಂಥ ವಿಹಾರ್ ಸಿಟಿ ಪ್ರಾಜೆಕ್ಟ್ ರೆಡಿ ಆಗಿದೆ ನಮ್ಮ ಸುವೇದ ಡೆವಲಪರ್ಸ್ ಆ್ಯಂಡ್ ಪ್ರಾಪರ್ಟೀಸ್ ಕಡೆಯಿಂದ. ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ, ಇಲ್ಲಿಂದ ಕೇವಲ ಬರೀ ಎರಡು ಕಿಲೋಮೀಟರ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೆಡಿ ಆಗ್ತಾ ಇದೆ. ಅದು ಮೇನ್ ಥಿಂಗು. ಇದು ಇವಾಗ ಇಷ್ಟಿರ್ಬೋದು, ಮುಂದೆ ಒಂದು ದಿನಕ್ಕೆ ಇದೊಂದು ದೊಡ್ಡ ಮಟ್ಟಕ್ಕೆ ಹೋಗುವಂಥ ಪ್ರಾಪರ್ಟಿನೇ ಇದು. ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇಲ್ಲಿ ಮೈಸೂರಲ್ಲಿರುವಂಥ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಆಲ್ರೆಡಿ ಇರುವಂಥ ಸೈಟಲ್ಲಿ ಅರ್ಧ ಖಾಲಿಯಾಗಿದೆ, ಇನ್ನು ಅರ್ಧ ಮಾತ್ರ ಮಿಕ್ಕಿದೆ. ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕಂತ ಹೇಳಿದ್ರೆ ಕೆಳಗಡೆ ಬರ್ತಿರೋ ನಂಬರಿಗೆ ಕಾಲ್ ಮಾಡಿ. ಆ್ಯಂಡ್ ಮುಖ್ಯವಾಗಿ ಈ ಸೈಟ್ ಬಂದ್ಬಿಟ್ಟು ಎ ಖಾತಾದಲ್ಲಿರುವಂಥ ಸೈಟು, ಎಲ್ಲ ಕೂಡ ನಿಮಗೆ ಲೀಗಲ್ ಆಗಿದೆ. ನೀವು ಯಾವುದೇ ಕೂಡ ನಿಮಗೆಲ್ಲ ಇರುತ್ತೆ, ನಮ್ಗೆ ಆಲ್ಮೋಸ್ಟ್ ಅಲ್ಲಿ ನಮ್ಮ ಎಲ್ಲ ಕಷ್ಟಪಟ್ಟು ದುಡಿದು ಏನೋ ಒಂದು ಮಾಡೋರಿಗೆಲ್ಲ ಒಂದು ಭಯ ಇರುತ್ತೆ, ಅಪ್ಪ ಈ ಪ್ರಾಪರ್ಟೀಸ್ ಅನ್ನೋದೆಲ್ಲ ಒಂದು ಭಯ ಏನಪ್ಪ, ಯಾರಾದರೂ ಮೋಸ ಮಾಡಿಬಿಡ್ತಾರೆ ಹಂಗೆ ಹಿಂಗೆ ಅಂತೆಲ್ಲ. ಅದು ಏನೂ ಇಲ್ಲ, ನಿಮಗೆ ಏ ಖಾತದಲ್ಲಿ ಎ ಖಾತಾದಲ್ಲಿ ಬರುವಂಥ ಸೈಟು ಪ್ರತಿಯೊಂದು ಕೂಡ ಲೀಗಲ್ ಆಗಿ ಡಾಕ್ಯುಮೆಂಟ್ಸ್ ಇರುತ್ತೆ. ನೀವು ಟೋಕನ್ ಅಡ್ವಾನ್ಸ್ ಕೊಟ್ಬಿಟ್ಟು ನೀವು ಡಾಕ್ಯುಮೆಂಟ್ಸ್ ಕೂಡ ಚೆಕ್ ಮಾಡ್ಕೋಬೋದು, ಕ್ಲಾರಿಫಿಕೇಷನ್ ಮಾಡ್ಕೋಬೋದು. ಹಾಗೆ ನಿಮಗೆ ಸೈಟ್ ಇಷ್ಟ ಆದರೆ ಸಿಕ್ಸ್ಟಿ ಪರ್ಸೆಂಟ್ ನೀವು ಅಡ್ವಾನ್ಸ್ ಮಾಡಿಬಿಟ್ಟು ನಿಮ್ಮ ಹೆಸರಿಗೆ ಮಾಡಿಕೊಂಡು ಇನ್ಸ್ಟಾಲ್ಮೆಂಟಲ್ಲಿ ನೀವು ಕೂಡ ಪೇ ಮಾಡ್ಬೋದು. ಈ ಒಂದು ಆಪ್ಷನ್ನು ನಿಮಗೆ ವಿಹಾರ್ ಸಿಟಿ ಪ್ರಾಜೆಕ್ಟ್ ಅವ್ರು ಮಾತ್ರ ಕೊಡ್ತಾ ಇರೋದು, one and only option. So don't miss it. ಬೇಗ ಬೇಗ ಬನ್ನಿ, ಬೇಗ ಬೇಗ ಕಾಲ್ ಮಾಡಿ.
ಸೈಟ್ನ ತಗೊಳ್ಳಿ. ಕೇವಲ ಬರೀ ಟೂ ಕಿಲೋಮೀಟರ್ಸ್ ಇರುವಂಥ ಏರ್ಪೋರ್ಟ್ ರೆಡಿ ಆಗ್ತಾ ಇದೆ. So don't miss it guys. ನನಗೂ ತುಂಬ ಇಷ್ಟ ಆಯಿತು ಸೈಟ್ ಕೂಡ. ಆ್ಯಂಡ್ ಹಾಸ್ಪಿಟಲ್ಸ್ ಕೂಡ ಹತ್ತಿರ ಇದೆ, ಕಾಲೇಜಸ್ ಕೂಡ ಹತ್ರ ಇದೆ, ದಿನಸಿ ಸಾಮಾನು ಬೇಕಂದ್ರೂ ಕೂಡ ಹತ್ರ ಇದೆ. ಇಲ್ಲಿಂದ ಬರೀ ಕೇವಲ ಈ ಮುನ್ನೂರು ಮೀಟರ್ ಹೋದರೆ ನೂರ ಇಪ್ಪತ್ತು ಮನೆಗಳು ಅಲ್ಲೇ ರೆಡಿಯಾಗಿ ಕೂಡ ಆಗಿದ್ದಾವೆ. ಅಲ್ಲಿ ಆಲ್ರೆಡಿ ಜನ ವಾಸಿಸ್ತಿದ್ದಾರೆ. ನಮ್ಮ ಸುವಿಧಾ ಪ್ರಾಪರ್ಟೀಸ್ ಆ್ಯಂಡ್ ಡೆವಲಪರ್ಸ್ ಅವರು ನಿಮಗೊಂದು ಬಂಗಾರದಂಥ ಆಪ್ಷನ್ ಕೊಟ್ಟಿದ್ದಾರೆ. ಇದೊಂದು ನಾನು ಫಸ್ಟ್ ಟೈಮ್ ಈ ಥರ ಕೇಳ್ತಾ ಇರೋದು. ನಿಮಗೆ ಸೈಟಿಗೆ ಏನು ಆಪ್ಷನ್ಸ್ ಕೊಟ್ಟಿದ್ದಾರೋ ಅದೇ ರೀತಿ ಮನೆ ಕೂಡ ನೆಕ್ಸ್ಟ್ ಪ್ಲ್ಯಾನಿಂಗ್ ಬರ್ತಿರೋ ಕಟ್ಟಿರೋ ಮನೆ ಕೂಡ ನಿಮಗೆ ಸಿಕ್ಸ್ಟಿ ಪರ್ಸೆಂಟ್ ನೀವು ಅಮೌಂಟ್ ಕೊಟ್ಟಿದ್ರೆ ಸಾಕು, ಮಿಕ್ಕಿದೆಲ್ಲ ನೀವು ಬರೀ ಇನ್ಸ್ಟಾಲ್ಮೆಂಟ್ ಕಟ್ಕೊತ ಹೋದರೆ ನಿಮಗೆ ಆ ಮನೆ ನಿಮ್ದಾಗುತ್ತೆ. ಆ ಮನೆ ನೀವು ಆರಾಮಾಗಿರ್ಬೋದು. ಆ ಒಂದು ಪ್ರಾಜೆಕ್ಟ್ ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ರೆಡಿ ಆಗ್ತಿದೆ. And Suvidha Developers and Properties project name Vihar City. So don't miss it. Vihar City ಹೆಸರಲ್ಲೇ ಒಂದು ಚೆನ್ನಾಗಿರೋ ಒಂದು ಪಾಸಿಟಿವ್ನೆಸ್ ಇದೆ. ನೀವು ಇಲ್ಲಿ ಮನೆ ಕಟ್ಟಿ ನಿಮಗೂ ಒಳ್ಳೇದಾಗುತ್ತೆ. ಆ್ಯಂಡ್ ಮುಖ್ಯವಾಗಿ ಏನಂತ ಹೇಳಿದ್ರೆ ನಿಮಗೆ ಮನೆ ಕೂಡ ಕಟ್ಕೊಡ್ತಾರೆ. ಇದು ಒಂದು ಒಳ್ಳೆ ಆಪ್ಷನ್ ನಮ್ಮ ವಿಹಾರ್ ಸಿಟಿ ಅವ್ರು ಕೊಡ್ತಿರೋದು ನಿಮಗೆ ಏನಂತ ಹೇಳಿದ್ರೆ, ನಿಮಗೆ ಮನೆ ಕೂಡ ಕಟ್ಕೊಡ್ತಾರೆ, ಹಾಗೆ ಇನ್ಸ್ಟಾಲ್ಮೆಂಟ್ ಕೂಡ ನಿಮಗೆ ಮಾಡಿಸ್ಕೊಡ್ತಾರೆ, ಲೋನ್ ಆಪ್ಷನ್ಸ್ ಕೂಡ ನಿಮಗೆ ಹೇಳ್ಕೊಡ್ತಾರೆ, ಹೇಗೆ ಏನೆಲ್ಲ ಇದೆ ಅಂತೇಳಿ. ಕೆಳಗಡೆ ಬರ್ತಿರೋ ನಂಬರಿಗೆ ಜಸ್ಟ್ ಕಾಲ್ ಮಾಡಿ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಆ್ಯಂಡ್ ಈ ಸೈಟ್ ಬಗ್ಗೆ ಇನ್ನೊಂದು ಪಾಸಿಟಿವ್ ಏನಂತ ಹೇಳಿದ್ರೆ, ನಾನು ಅವಾಗಲೇ ಹೇಳಿದೆ ಚಾಮುಂಡಿ ಬೆಟ್ಟ ನಿಮಗೆ ಕಾಣಿಸ್ತಾ ಇದೆ, ಹಿಂಭಾಗನೇ ಇರುವಂಥ ಸೈಟು. ಬಟ್ ನೀವು ಆ ಒಂದು ಬೆಟ್ಟ ನೋಡ್ತಾ ಇದ್ರೆ ವೀಕ್ಷಕರೇ, ಅದರಲ್ಲಿ ಮಹಿಷಾಸುರ ಮಲಗ್ದವ್ರ ಥರ ಕಾಣಿಸ್ತಾ ಇದೆ. ಈ ಈ ಒಂದು ವ್ಯೂ ಇಲ್ಲಿ ಮಾತ್ರನೇ ಕಾಣಿಸೋದು, ಬೇರೆ ಎಲ್ಲಿ ಕಾಣಿಸಲ್ಲ. ಆ, ನಮ್ಮ ಮಹಿಷಾಸುರ ಅವರು ಮಲಗಿರೋ ಥರ ಕಾಣಿಸ್ತಿದೆ. ಕರೆಕ್ಟಾಗಿ ಎದೆ ಲೆಫ್ಟ್ ಸೈಡಲ್ಲಿ ಆ ಒಂದು ಗೋಪುರ ರೆಡಿ ಆಗಿದೆ. ಅದರಲ್ಲೇ ಗೊತ್ತಾಗುತ್ತೆ ನಾವೆಲ್ಲ ಕತೆಗಳು ಅಂತ ಅನ್ಕೋತೀವಿ, ಅಲ್ಲ, ಇದೇ ಪ್ರೂವ್ ಆಗುತ್ತೆ ನಮ್ಮ ಒಂದು ಇತಿಹಾಸ ಎಷ್ಟು ಸತ್ಯ ಅಂತ. ಆ, ನಾವು ಊಹೆ ಮಾಡ್ಕೋತೀವಿ ಏನೋ ಗೊತ್ತಿಲ್ಲ, ಬಟ್ ನೀವು ನೋಡ್ತಾ ಇದ್ರೆ ಆ ಒಂದು ಚಿಕ್ಕ ಬೆಟ್ಟ ತಲೆ ಥರ ಕಾಣಿಸ್ತಾ ಇದೆ, ಆ ಒಂದು ಫುಲ್ ಬಾಡಿ ಥರ ಕಾಣಿಸ್ತಾ ಇದೆ ಮಹಿಷಾಸುರದು. ಈ ಒಂದು ವಿಚಾರ ನನಗೆ ಇವತ್ತೇ ಗೊತ್ತಾಗಿರೋದು, ಬಟ್ ಖುಷಿ ಆಯಿತು ಅದನ್ನ ವಿಚಾರ ತಿಳ್ಕೊಂಡು. ಆ ಆ ಒಂದು ವ್ಯೂ ನಿಮಗೆ ಈ ಸೈಟಲ್ಲಿ ಮಾತ್ರ ಕಾಣಿಸುತ್ತೆ. ಈ ಒಂದು ಸೈಟು ಮುಂದೊಂದು ದಿನ ಅದ್ಭುತವಾಗಿ ಬೆಲೆ ಬಾಳುವಂಥ site. So don't miss it, go it, take it and ನಿಮ್ಮ ಕನಸಿನ ಮನೆ ನನಸು ಮಾಡ್ಕೊಳ್ಳಿ ಅಂತ ಹೇಳ್ತಾ thank you all, thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.